Hi guys, welcome back to my YouTube channel, that is Swapna's tutorial. So ನೀವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ ಕನ್ನಡ. ಸೊ ಕನ್ನಡದಲ್ಲಿ ನಾನು ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಚಾಪ್ಟರ್ಸ್ನ ಕವರ್ ಮಾಡಿದ್ದೀನಿ. ಸೊ ಇದರಲ್ಲಿ ಗ್ರಾಮರ್ ಪಾರ್ಟ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ಓಕೆನಾ? ಸೊ ಇದು ಫಸ್ಟ್ ಸೆಮ್ ಬಿ ಕಾಮ್ಗಾಗಿರಲಿ ಅಥವಾ ಯಾವುದೇ ಒಂದು ಸೆಮ್ಗಾಗಿರಲಿ, ಲೆಟರ್ ರೈಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಲೆಟರ್ ರೈಟಿಂಗ್ನ ನಾವು ಯಾವ ರೀತಿ ಬರಿಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಓಕೆನಾ? ಸೊ ನಿಮಗೆ ಇಲ್ಲಿ ಫಸ್ಟ್ ಸೆಮ್ ಬಿ ಕಾಮ್ಗಾಗಿರಲಿ, ಫಸ್ಟು ಫೋರ್ತ್ ಸೆಮ್ಗಾಗಿರಲಿ, ಲೆಟರ್ ರೈಟಿಂಗ್ ಅನ್ನೋದು ಕಂಪಲ್ಸರಿ ಇದ್ದೇ ಇರುತ್ತೆ. ಇವಾಗ ನಾನು ಜಸ್ಟ್ ಇವಾಗ ಎಕ್ಸಾಂಪಲ್ಗೆ ವರ್ಗಾವಣೆ ಪತ್ರನ ಹೇಳ್ಕೊಡ್ತಿದ್ದೀನಿ, ಅಂದರೆ TCನ ಹೇಳ್ಕೊಡ್ತಿದ್ದೀನಿ. TC ಇವಾಗ ಕಾಲೇಜ್ಗಾಗಿರಲಿ ಸ್ಕೂಲ್ಗಾಗಿರಲಿ ನೀವೇನು ಮಾಡಬೇಕು ಅಂದರೆ TC ಅನ್ನೋದು ಕಂಪಲ್ಸರಿ ಬೇಕೇ ಬೇಕು ಅಲ್ವಾ? ಸೊ ಈ TC ಸರ್ಟಿಫಿಕೇಟ್ನ ಯಾವ ರೀತಿ ಪಡಿಬೇಕು ಅಂದರೆ ನೀವು ಯಾವ ರೀತಿ ಲೆಟರ್ನ ಬರೀಬಹುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ನಿಮ್ಗೆ ಇಲ್ಲೊಂದು ಕ್ವಶನ್ ಕೊಟ್ಟಿದ್ದಾರೆ, ಏನು ಅಂದರೆ ನಿಮ್ಮ ವರ್ಗಾವಣೆ ಪತ್ರ ಕೋರಿ ನಿಮ್ಮ ಕಾಲೇಜಿನ ಪ್ರಾಂಶುಪಾಲರಿಗೆ ಒಂದು ಪತ್ರ ಬರೆಯಿರಿ. ಅಂದರೆ TC ಸರ್ಟಿಫಿಕೇಟ್ನ ಕೇಳಿಕೊಂಡು ಕಾಲೇಜಿನ ಪ್ರಾಂಶುಪಾಲರಿಗೆ ಒಂದು ಪತ್ರ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರಲ್ವಾ? ಸೊ ಆ ಪತ್ರನ ಯಾವ ರೀತಿ ಬರಿಬೇಕು ಅಂದರೆ ಪ್ರತಿಯೊಂದು ಪತ್ರ ನೀವು ಬರಿಬೇಕಾದ್ರೆ ಫಸ್ಟು ದಿನಾಂಕ, ಸ್ಥಳ ಅನ್ನೋದನ್ನ ನೀವು ಬರಿಬೇಕು. ದಿನಾಂಕ ನಾನು ಮೆನ್ಷನ್ ಮಾಡಿಲ್ಲ, ಯಾಕೆ ಅಂದರೆ ಸೊ ನಾವು ಯಾವ ದಿನ ಬೇಕೋ ಆ ದಿನನ ನೀವು ಹಾಕ್ಕೋಬೇಕಾಗುತ್ತೆ ಇಲ್ಲಿ. ಸೊ ಇವತ್ತು 30th ಆಗಿರೋ ರೀಸನಿಂದ 30th December 2024 ಅಂತ ಹೇಳಿ ಹಾಕ್ಕೋಬೋದು. ಬಟ್ ನಾನು ದಿನಾಂಕನ ಹಾಕಿಲ್ಲ ಅಷ್ಟೇ. ಸೊ ಸ್ಥಳ ಬಂದುಬಿಟ್ಟು ಬೆಂಗಳೂರು ಅಂತ ಹಾಕಿದ್ದೀನಿ. ಸೊ ಈ ಕಡೆ ನೀವು ನೋಡೋದಾದರೆ ರೈಟ್ ಸೈಡ್ ಇಷ್ಟು ಬಂತು ಅಂದರೆ ಲೆಫ್ಟ್ ಸೈಡ್ ನೀವು ನೋಡೋದಾದರೆ ಫಸ್ಟು ಇವರಿಂದ ಇವರಿಗೆ ಅಂತ ಬರಿಬೋದು, ಅಥವಾ ಇಂದಾಗೆ ಅಂತಲೂ ಹೇಳಿ ಬರಿಬೋದು. ಸೊ ನಿಮ್ಗೆ ಹೆಂಗೆ ಕನ್ವೀನಿಯನ್ಸು ಆ ಥರ ಬರೀರಿ. ಸೊ ಇಲ್ಲಿ ನಮ್ಗೆ ಏನು ಕೇಳ್ತಿರೋದು, ವರ್ಗಾವಣೆ ಪತ್ರನ ಕೇಳಿ ಅಂತ ಹೇಳಿ ಹೇಳ್ತಿರೋದಲ್ವಾ? ಸೊ ಅದಕ್ಕೆ ನಾನಿಲ್ಲಿ ಇವರಿಂದ ನನ್ನ ಒಂದು ಡೀಟೇಲ್ಸ್ನ ಬರೆದಿದ್ದೀನಿ. ಏನು ಅಂದರೆ ನನ್ನ ಹೆಸರು ಬಂದುಬಿಟ್ಟು ಇವರಿಂದ Swapna G, daughter of Govindappa, Mahesh PU college, Nagarbhavi. So ಓಕೆನಾ? ಇವರಿಂದಾಗೆ ನಾನು ಇಷ್ಟು ಡೀಟೇಲ್ಸ್ನ ಬರೆದಿದ್ದೀನಿ, ಓಕೆನಾ? ಅಂದರೆ ಇವಾಗ ನಾನು ಬರೀತಿರೋದು ಅಂತ ಎಕ್ಸಾಂಪಲ್ ನಿಮಗೆ ಕೊಡ್ತಿರೋದು ಅಷ್ಟೇ. ನಾನು ಬರೀತಿರೋ ರೀಸನ್ಗೆ ನಾನು ಇಷ್ಟು ಡೀಟೇಲ್ಸ್ನ ಬರೆದಿದ್ದೀನಿ. ಸೊ ಇವರಿಗೆ ಇಲ್ಲಿ ಯಾರ ಹೆಸರು ಕೊಟ್ಟಿದ್ದಾರೆ, ಪ್ರಾಂಶುಪಾಲರಿಗೆ ಬರೀರಿ ಅಂತ ಹೇಳಿ ಹೇಳಿರೋದಲ್ವಾ? ಸೊ ಅದಕ್ಕೆ ಪ್ರಾಂಶುಪಾಲರಿಗೆ ಮಹೇಶ್ PU college, Nagarbhavi ಅಂತ ಹೇಳಿ ಇವರಿಗೆ ಅಡ್ರೆಸ್ ಬರೀತಿದ್ದೀನಿ. ಸೊ ಇಲ್ಲಿ ನೀವು ಯಾವುದೇ ಒಂದು ಲೆಟರ್ ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ಇಂಗ್ಲೀಷ್ ಆಗಿರಲಿ ಕನ್ನಡ ಆಗಿರಲಿ, ಇಂಗ್ಲೀಷಲ್ಲಿ ನಾವು ಸಬ್ಜೆಕ್ಟ್ ಅಂತ ಹೇಳಿ ಬರಿತೀವಿ. ಅಥವಾ ಇಲ್ಲಿ ಮಾನ್ಯರೇ ಅನ್ನೋ ಜಾಗದಲ್ಲಿ ನಾವು ಇಂಗ್ಲೀಷಲ್ಲಿ ರೆಸ್ಪೆಕ್ಟೆಡ್ ಸರ್ ಆರ್ ಮೇಡಮ್ ಅಂತ ಬರಿತೀವಿ. ಬಟ್ ನಮ್ಮ ಕನ್ನಡದಲ್ಲಿ ನಾವು ಮಾನ್ಯರೇ ಅಂತ ಹೇಳಿ ಬರಿತೀವಿ, ಆಯಿತಾ? ಮಾನ್ಯರೇ ಅಂತ ಬರೆದು ವಿಷಯನ ಬರಿಬೇಕಾಗುತ್ತೆ. ವಿಷಯ ಇಲ್ಲಿ ಏನು ಕೊಟ್ಟಿರೋದು ಅಂದರೆ ವರ್ಗಾವಣೆ ಪತ್ರನ ಕೇಳಿ ಅನ್ನೋದನ್ನ ಹೇಳಿರೋದು. ಅಂದರೆ ವರ್ಗಾವಣೆ ಪತ್ರ ನಿಮ್ಗೆ ಏನಕ್ಕೋ ಒಂದು ನೆಸೆಸರಿ ಅನ್ನೋದಿರುತ್ತೆ. ಸೊ ಅದಕ್ಕೆ ಆ ಪತ್ರನ ನೀವು ಕಾಲೇಜಿಂದ ಕೊಡುವಂತೆ ಮಾಡಿ ಅಂತ ಹೇಳಿ ಹೇಳಿರೋದಲ್ವ. ಸೊ ಅದಕ್ಕೆ ವಿಷಯ ನಿಮ್ಗೆ ಯಾವಾಗಲೂ ಯಾವ ರೀತಿ ಇರಬೇಕು ಅಂದರೆ ಒಂದೇ ಲೈನಲ್ಲಿ ಮುಗಿಬೇಕು ವಿಷಯ, ಆಯಿತಾ? ಆ ರೀತಿಯೇ ಇರಬೇಕು. ಸೊ ಇಲ್ಲಿ ನೋಡಿ, ಇಲ್ಲಿ ವರ್ಗಾವಣೆ ಪತ್ರವನ್ನು ನೀಡುವಂತೆ ಕೋರಿ ಅಂತ ಹೇಳಿ ನಾನು ವಿಷಯವನ್ನು ಬರೆದಿದ್ದೀನಿ, ಆಯಿತಾ? ಸೊ ಈ ರಿಲೇಟೆಡ್ ನಾವೇನು ಮಾಡಬೇಕು ಅಂದರೆ ಡೀಟೇಲ್ಸ್ನ ಬರಿತಾ ಹೋಗಬೇಕು. ಸೊ ಇವಾಗ ಕನ್ನಡದಲ್ಲಿ ನೀವು ಯಾವುದೇ ಒಂದು ಲೆಟರ್ ಸ್ಟಾರ್ಟ್ ಮಾಡಿ ನೀವು ಈ ಒಂದು ಡೀಟೇಲ್ನ ಬರಿಬೇಕೇನು ಅಂದರೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ. ಸೊ ಇದನ್ನು ನೀವು ಯಾವಾಗಲೂ ಸೇರಿಸಲೇಬೇಕು. ನನ್ನ ಅಭಿಪ್ರಾಯ ಏನು ಅಂದರೆ ಇದನ್ನು ನೀವು ಯಾವಾಗಲೂ ಸೇರಿಸಿ, ಓಕೆನಾ? ಸೊ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಹೆಸರು ಸ್ವಪ್ನಾಜಿ, ನಿಮ್ಮ ಕಾಲೇಜಿನ ಹಿಂದಿನ ವಿದ್ಯಾರ್ಥಿನಿ. ನಾನು ಈ ವರ್ಷದಲ್ಲಿ ನನ್ನ ಸ್ನಾತಕೋತ್ತರ ಪದವಿಯನ್ನು ಪೂರ್ಣಗೊಳಿಸಿದೆ. ನನ್ನ ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ನನಗೆ ವರ್ಗಾವಣೆ ಪತ್ರದ ಅವಶ್ಯಕತೆ ಇರುತ್ತದೆ. ಆದ್ದರಿಂದ ದಯವಿಟ್ಟು ನನ್ನ ವರ್ಗಾವಣೆ ಪತ್ರ ಕೊಡುವುದಂತೆ ಕೋರಿಕೊಳ್ಳುತ್ತೇನೆ. ಅಂದರೆ ಸೊ ಇಲ್ಲ ನಾನು ಏನು ಡೀಟೇಲ್ಸ್ನ ಬರೆದಿರೋದು ಅಂದರೆ ನನ್ನ ಹೆಸರು ಬಂದುಬಿಟ್ಟು ಸ್ವಪ್ನ. ಸೊ ನಾನು ನಿಮ್ಮ ಕಾಲೇಜಲ್ಲಿ ಓದಿರೋ ಸ್ಟೂಡೆಂಟು. ಸೊ ನನಗೆ ಈ ಒಂದು ಬೇರೆ ಇವಾಗ ನಾನು PG ಮಾಡಬೇಕು ಅಂದರೆ ನನಗೆ TC ಬೇಕೇ ಬೇಕು ಅಲ್ವಾ? ಸೊ ಅದಕ್ಕೆ ನಿಮ್ಮ ಕಾಲೇಜಲ್ಲಿ ನಾನು ಕೇಳ್ತಿರೋದೇನು ಅಂದರೆ TCನ ಕೊಡಿ ಅಂತ ಹೇಳಿ ಕೇಳ್ತಿದ್ದೀನಿ ಅಂತ ಹೇಳಿ ಕನ್ನಡದಲ್ಲಿ ಬರೆದಿದ್ದೀನಿ. ಸೊ ಲಾಸ್ಟಲ್ಲಿ ಈ ಕಡೆ ಲೆಫ್ಟ್ ಸೈಡೇ ನೀವು ಬರಿಬೇಕಾಗುತ್ತೆ ಧನ್ಯವಾದಗಳೊಂದಿಗೆ. ರೈಟ್ ಸೈಡು ಕನ್ಕ್ಲೂಡ್ ಮಾಡಿ ಮುಗಿಸ್ತೀರಾ. ಇಂತಿ ನಿಮ್ಮ ಪ್ರೀತಿಯ ವಿದ್ಯಾರ್ಥಿನಿ ಸ್ವಪ್ನಾಜಿ ಅಂತ ಹೇಳಿ ನಾನು ಒಂದು ಸೈನ್ನ ಹಾಕ್ತೀನಿ. ಇಷ್ಟೇ, ಓಕೆನಾ? ಲೆಟರ್ ರೈಟಿಂಗ್ ಅನ್ನೋದು ತುಂಬ ಈಸಿ. ಇನ್ನೊಂದ್ಸತಿ ಹೇಳೋದಾದರೆ ರೈಟ್ ಸೈಡ್ ಬಂದುಬಿಟ್ಟು ದಿನಾಂಕ, ಸ್ಥಳ ಅನ್ನೋದು ಬರುತ್ತೆ. ಲೆಫ್ಟ್ ಸೈಡು ನಿಮ್ಮ ಪತ್ರ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇವರಿಂದ ಇವರಿಗೆ, ಇವರಿಂದ ಅಂದರೆ ನಿಮ್ಮ ಅಡ್ರೆಸ್ನ ಬರೀತೀರಾ. ಇವರಿಗೆ ಅಂದರೆ ಕ್ವಶನ್ ಪೇಪರಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ, ಯಾರಿಗಾರು ಆಗಿರಲಿ, ಪ್ರಾಂಶುಪಾಲರಿಗಾಗಿರಲಿ, ಶಿಕ್ಷಕರಿಗಾಗಿರಲಿ ಅಥವಾ ಬ್ಯಾಂಕ್ ಮ್ಯಾನೇಜರ್ಗಾಗಿರಲಿ, ಅದೇನು ಕೊಟ್ಟಿರ್ತಾರೋ ಅದನ್ನು ಬರೀತೀರಾ ಇವರಿಗೆ. ಅದಾದಮೇಲೆ ಮಾನ್ಯರೇ ವಿಷಯ ಅನ್ನೋದು ಕಂಪಲ್ಸರಿ ಬರೀಲೇಬೇಕು. ನಿಮ್ಮ ಒಂದು ಡೀಟೇಲ್ಸ್ ಏನಿದೆ ಡೀಟೇಲ್ಸ್ನ ಹಾಕ್ಬಿಟ್ಟು ಲಾಸ್ಟಲ್ಲಿ ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ಪ್ರೀತಿಯ ವಿಶ್ವಾಸಿ ಅಂತಲೂ ಬರೀಬೋದು, ಅಥವಾ ಇಂತಿ ನಿಮ್ಮ ವಿಶ್ವಾಸಿ ಅಂತ ಬರೆದು ಕನ್ಕ್ಲೂಡ್ ಅನ್ನೋದನ್ನ ಕೊಡ್ತೀರಾ, ಓಕೆನಾ? ಸೊ ಇಷ್ಟೇ ಒಂದು ಲೆಟರ್ ರೈಟಿಂಗ್ ಅನ್ನೋದು. ನಿಮ್ಗೆ ಯಾವುದೇ ಒಂದು ಲೆಟರ್ ಕೊಟ್ಟಿದ್ರು ಸಹ ಈ ಒಂದು ಫಾರ್ಮಲ್ಲೇ ಬರೀರಿ. ಬಟ್ ಯಾವುದೇ ಲೆಟರ್ ಕೊಟ್ಟಿದ್ರು ಕೂಡ ಬರೀದಂಗೆ ಅದನ್ನು ವಾಪಸ್ ಬರಬೇಡಿ. ಯಾಕೆ ಅಂದರೆ ಇದರಿಂದನೇ ನಿಮಗೆ 5 ಮಾರ್ಕ್ಸ್ ಅನ್ನೋದು ಸಿಗುತ್ತೆ. ಸೊ ಈಸಿಯಾಗಿ ನೀವು ಸ್ಕೋರ್ ಮಾಡ್ಬೋದು. ಸೊ ಇಲ್ಲಿಗೆ ಈ ಒಂದು ಪತ್ರ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಒಂದು ಗ್ರಾಮರ್ ಪಾರ್ಟ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. So thank you guys, thanks for watching.